ನಾಲ್ಕನೇ ತಾರೀಕು ಈ ಜವಾಬ್ದಾರಿಯನ್ನು ತಗೊಂಡಂಥ ಸಂದರ್ಭದಲ್ಲಿ ನಮ್ಮ ಸಕ್ಕರೆ ಕಾರ್ಖಾನೆ ಸಾಲ ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು ತಾವು ಮಾಹಿತಿ ಕೊಟ್ಟಿದ್ದೀನಿ. ಅದರಲ್ಲಿ ನಾಲ್ಕನೇ ಪೇಜು ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು. ಈ ಇನ್ನೂರ ಎಪ್ಪತ್ತು ಕೋಟಿ ಸಾಲವನ್ನು ಸತತವಾಗಿ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿ ನೂರ ಹನ್ನೊಂದೂವರೆ ಕೋಟಿ ಸಾಲವನ್ನು ನಾವು ಕಟ್ಟದೇ ಇರೋ ಥರ ಸುಪ್ರೀಂ ಕೋರ್ಟಿಂದ ಆದೇಶ ತಗೊಂಡು ಏನು ಅಟ್ಯಾಚ್ಮೆಂಟ್ ಇತ್ತು ಮೈಸೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ, ಅದನ್ನ ನಾವು ಹೊರಬಂದಿದ್ದೀವಿ. Removal of attachment in the case of so and so ಅಂತ ಕಡೆಯ ಎರಡನೇ ಪೇಜು ಮೂರನೇ ಪೇಜಲ್ಲಿ ಇದೆ ನೋಡಿ. ಕಡೆಯ ಎರಡನೇ ಪೇಜು ಮೂರನೇ ಪೇಜು ರಿಮೂವಲ್ ಆಫ್ ಅಟ್ಯಾಚ್ಮೆಂಟ್ ಹೊರ ಬಂದಿದೆ. ಕಡೆಯ ಮೂರನೇ ಪೇಜು, ಕಡೆಯ ಮೂರನೇ ಪೇಜು ಹೊರ ಬಂದಿದ್ದೀವಿ. ಎರಡನೇ ಪೇಜಲ್ಲಿ ನಮಗೆ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಒಂಬತ್ತನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ನೂರ ಹನ್ನೊಂದು ಕೋಟಿ ನೀವು ಕಟ್ಟಲೇಬೇಕು ಅಂತಕ್ಕಂಥ ಮಾಹಿತಿಯನ್ನ ನಮಗೆ I T ಅವರು ಕೊಟ್ಟಿದ್ರು. ತದನಂತರ ಸುಪ್ರೀಂ ಕೋರ್ಟ್ ಹೋರಾಟದ ನಂತರ ಆ ನೂರ ಹನ್ನೊಂದುವರೆ ಕೋಟಿಯಿಂದ ಹೊರಬಂದು ಈಗ ಸ್ವತಂತ್ರವಾಗಿ ಆ ಒಂದು ಕಟ್ಟಡ, ಬೆಲೆ ಬಾಳುವಂಥ ಕಟ್ಟಡ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಗೆ ಬಂದಿದೆ. ಅಟ್ಯಾಚ್ಮೆಂಟ್ ರಿಮೂವಲ್ ಮಾಡಿ ಅಂತ ಟ್ಯಾಕ್ಸ್ ರಿಕವರಿ ಆಫೀಸರು ನಮ್ಮ ಆ ಭಾಗದ ಡೆಪ್ಟಿ ಕಮಿಷನರು ಕೊಟ್ಟಿದ್ದಾರೆ. ಇದು ಮೊದಲನೆಯ ನಮ್ಮ ಹೋರಾಟಕ್ಕೆ.
ಅಣ್ಣ, ಅದೊಂಚೂರು ಎಕ್ಸ್ಪ್ಲೇನ್ ಮಾಡೋಣ. ನೂರ ಹನ್ನೊಂದು ಕೋಟಿ ಏನದು?
ನೂರ ಹನ್ನೊಂದೂವರೆ ಕೋಟಿಯನ್ನ ಮೈಸೂರು ಸಕ್ಕರೆ ಕಾರ್ಖಾನೆ ತೆರಿಗೆಯನ್ನ ನಮ್ಮ ಏನು ಡಿಸ್ಟಿಲರಿ ಇತ್ತು ಆಗ ಉಳಿಸ್ಕೊಂಡಿದೆ ಅಂತಕ್ಕಂಥ ಆರೋಪವನ್ನ I T ಅವರು ಮಾಡಿ ನಮ್ಮ ಬಿಲ್ಡಿಂಗ್ನ ಅಟ್ಯಾಚ್ಮೆಂಟ್ ತಗೊಂಡಿದ್ರು.
ಯಾವುದು ಬೆಂಗಳೂರ್ದ?
ಬೆಂಗಳೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ ಇರ್ತಕ್ಕಂಥ ಬೆಲೆ ಬಾಳುವ ಬೆಂಗಳೂರು ಬಿಲ್ಡಿಂಗ್ ಅಟ್ಯಾಚ್ಮೆಂಟ್ ತಗೊಂಡಿದ್ರು.
ಸರಿ,
ಅದನ್ನ ಸತತವಾಗಿ ಹೋರಾಟ ಮಾಡಿ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ನೂ ಇಪ್ಪತ್ನಾಲ್ಕು ಹದಿನಾರು ಎಂಟು ಇಪ್ಪತ್ನಾಲ್ಕು ಕೊನೆ ಮೂರನೇ ಪೇಜು ಆರ್ಡರ್ ಆಗಿ ನಮಗೆ removal the removal of attachment so and so case ಅಂತ ಕೊಟ್ಟಿದ್ದಾರೆ.
ಒಂದು ನಿಮಿಷ. ಹದಿನಾರು ಎಂಟು
ಆ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ಇನ್ನೂರ ಎಪ್ಪತ್ತು ಕೋಟಿನಲ್ಲಿ ನೂರ ಹನ್ನೊಂದುವರೆ ಕೋಟಿಯನ್ನ ನಾವು ಸುಪ್ರೀಂ ಕೋರ್ಟ್ ಹೋರಾಟ ಮಾಡಿ ನಮ್ಮ ಕಾರ್ಖಾನೆಯನ್ನ ಸಾಲದ ಸುಳಿಯಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಜೊತೆಗೆ ನಾಲ್ಕನೇ ಪೇಜಲ್ಲಿ ಐದು ಕೋಟಿ ಎಂಬತ್ಮೂರು ಲಕ್ಷ ಏನು ಆಸ್ತಿ ತೆರಿಗೆ ಇತ್ತು, ನಾಲ್ಕನೇ ಪೇಜು,
ಎಲ್ಲ
ಐದನೇ ಪೇಜು, ಮೊದಲಿಂದ ಐದನೇ ಪೇಜಲ್ಲಿ ಮೊದಲಿಂದ ಐದನೇ ಪೇಜಲ್ಲಿ ಐದು ಕೋಟಿ ಎಂಬತ್ಮೂರು ಲಕ್ಷ ಆಸ್ತಿ ತೆರಿಗೆ ಏನು ಬಾಕಿ ಉಳಿಸ್ಕೊಂಡಿತ್ತು ಅದ್ರ ನೆಕ್ಸ್ಟ್ ಪೇಜ್, ಹಾ ಅಲ್ಲಿದೆ ನೋಡಿ, ಅದು ಅದು ನೆಕ್ಸ್ಟ್ ಪೇಜ್, ಅದಕ್ಕೆ ಮುಂಚೆ ಹಾ ಐದು ಕೋಟಿ ಎಂಬತ್ಮೂರು ಲಕ್ಷ ಬಿ ಬಿ ಎಂ ಪಿಗೆ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ಏನು ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿತ್ತೋ ಅದನ್ನ ಸಂಪೂರ್ಣವಾಗಿ ನಮ್ಮ ಸರ್ಕಾರದ ಒಂದು ಪ್ರಯತ್ನದಲ್ಲಿ ಮನವಿ ಮಾಡಿ ಕಡೆ ಪೇಜಲ್ಲಿದೆ ನೋಡಿ, ಎರಡು ಕೋಟಿ ಒಂದು ಲಕ್ಷವನ್ನ ಕಟ್ಟಿ ಆ ಸಾಲದ ಸುಳಿಯಿಂದ ಕೂಡ ಹೊರಬಂದಿದ್ವಿ.
ಐದು ಕೋಟಿ ಎಂಬತ್ಮೂರು ಬಿ ಬಿ ಎಂ ಪಿ. ಆ ಬಿ ಬಿ ಎಂ ಪಿ ತಾನೆ? B B M P.
ಕಡೇ ಪೇಜ್ ಎರಡು ಕೋಟಿ ಒಂದು ಲಕ್ಷವನ್ನ ಕಟ್ಟಿ ಆ ಸಾಲದಿಂದ ಹೊರಬಂದಿದ್ದೀವಿ. ಇನ್ನು ಸಾಲದ ಬಾಬ್ತು ಕೆ ಎಸ್ I D ಸಿನಲ್ಲಿ ಅರವತ್ನಾಲ್ಕೂವರೆ ಕೋಟಿ ಏನಿತ್ತು ಅದ ಒನ್ ಟೈಮ್ ಸೆಟ್ಲ್ಮೆಂಟ್ಗೆ ಈಗಾಗಲೇ ಮಾತುಕತೆಯಾಗಿ ಅದನ್ನು ಕೂಡ ತೀರಿಸ್ತಕ್ಕಂಥ ಹಂತದಲ್ಲಿದ್ದೀವಿ.
ಇದೇ ಅದು ಹೇಳಿ, ಅದೇನದು?
ಕೆ ಎಸ್ I D ಸಿಯಿಂದ ನಮ್ಮ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಕಳೆದ ಹದಿನಾರು ವರ್ಷಗಳ ಹಿಂದೆ ಮೂರು ಕೋಟಿ ಎಪ್ಪತ್ತಾರು ಲಕ್ಷ ಎಪ್ಪತ್ನಾಲ್ಕು ಲಕ್ಷ ಅಸಲನ್ನ ತಗೊಂಡು ಅದಕ್ಕೆ ಬಡ್ಡಿ ಸೇರಿ ಅರವತ್ನಾಲ್ಕು ಕೋಟಿ ಐವತ್ತು ಸಾವಿರ ಅರವತ್ನಾಲ್ಕೂವರೆ ಕೋಟಿ ಐವತ್ತು ಲಕ್ಷ ಮೂರು ಎಪ್ಪತ್ನಾಲ್ಕಕ್ಕೆ ಅಗೇನೆಸ್ಟ್ ಆಗಿ ಅರವತ್ನಾಲ್ಕೂವರೆ ಕೋಟಿ ಆಗಿತ್ತು.
ಎಷ್ಟು? ಮೂರು ಕೋಟಿ ಎಪ್ಪತ್ ಮೂರು ಕೋಟಿ ಎಪ್ಪತ್
ಆ ಸಾಲದ ಬಾಬ್ತಲ್ಲಿ ನಾಲ್ಕನೇ ಸಾಲ ಇದೆ ನೋಡಿ, ಹದಿನಾರು ವರ್ಷದಿಂದ
ಹದಿನಾರು ವರ್ಷದ ಹಿಂದೆ, ಹದಿನಾರು ವರ್ಷದ ಹಿಂದೆ. ಅಂದ್ರೆ ಕಂಪ್ನಿಗೆ ಅಂತ ತಗೊಂಡಿದ್ದಲ್ಲ ಸಾಲ
ಕಂಪನಿಯ ಅಂದಿನ ಆಡಳಿತ ಮಂಡಳಿಯವರು ವೆಚ್ಚಕ್ಕೆ ಅಂತ ತಗೊಂಡ್ರು.
ಮೂರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ತಗೊಂಡಿದ್ರು, ಈಗ ಹದಿನಾರು ಅರವತ್ನಾಲ್ಕು ಕೋಟಿ ಹೋಗಿದೆ.
ಅರವತ್ನಾಲ್ಕೂವರೆ ಕೋಟಿ ಆಗಿತ್ತು. ಅದನ್ನೂ ಕೂಡ ಓ ಟಿ ಎಸ್ ಅಲ್ಲಿ ಸೆಟ್ಲ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾತಾಡಿದ್ದೀವಿ. ಬಹುಶಃ ಅಕ್ಟೋಬರ್ ಒಳಗಡೆ ಅದು ಕೂಡ ಅಂತಿಮ ಆಗ್ತದೆ. ಅದು ಅಂತಿಮ ಆದರೆ ನಮಗೆ ಇನ್ನೂರ ಎಪ್ಪತ್ತು ಕೋಟಿನಲ್ಲಿ ನೂರ ಎಂಬತ್ತೊಂದು ಕೋಟಿ ಸಾಲವನ್ನು ತೀರಿಸಿದಂಥ ಒಂದು ಪ್ರಯತ್ನ ನಿಮ್ಮೆಲ್ಲರ ಆರೈಕೆಯಿಂದ ನಮಗೆ ಅದು ದೊರೀತದೆ.
ಈ ಅರವತ್ನಾಲ್ಕು ಕೋಟಿಲಿ ಒನ್ ಟೈಮ್ ಸೆಟಲ್ಮೆಂಟ್ ಏನ್ ಎಷ್ಟು ಕಡಿಮೆ ಆಗ್ಬೋದು?
ಒಂದು ನನಗಿರ್ತಕ್ಕಂಥ ಮಾಹಿತಿ ಕನಿಷ್ಠ ಇನ್ನೆಂಟು ಕೋಟಿ ಉಳಿಬೋದು ಅಂತ ಹೇಳ್ಕೊಂಡಿದ್ದೀವಿ. ಇನ್ನೆಂಟು ಕೋಟಿ ಉಳಿಬೋದು ಅಂತ ಅನ್ಕೊಂಡಿದ್ದೀವಿ.
ಎಂಟು ಕೋಟಿ ಕಟ್ಟೋ ಥರ.
ಕಟ್ಟೋ ಥರ ಉಳಿ ಉಳಿಬಹುದು ಅಂದ್ಕೊಂಡಿದ್ದೀನಿ. ಈಗಾಗಲೇ ಒಂದು ಸುತ್ತು ಮಾತುಕತೆ ಆಡಿದ್ದೀನಿ,
ಈ same B B M P ಅದೇ ಎರಡು ಕೋಟಿ ಕಟ್ಟೋ ಥರ ಈಗ ಆಗಿದೆ. ಈಗ
ಆಗಿದೆ, ಕಟ್ಟು ಆಗೋಯ್ತು. ಅದು ಕಟ್ಟಿರೋದೇ ನಿಮಗೆ ಪೇಮೆಂಟ್ ತೋರಿಸಿದ್ದೀನಿ, ಕಟ್ಟಿ ಕ್ಲಿಯರ್ ಆಗಿರ್ತಕ್ಕಂಥದ್ದು.
ಕ್ಲಿಯರ್ ಕ್ಲಿಯರ್
ಬಿ ಬಿ ಎಂ ಪಿಗೆ ನಾವು ಕ್ಲೋಸ್ ಮಾಡಿದ್ದೀವಿ. ಎರಡು ಕೋಟಿ ಹದಿನಾರು ಸಾವಿರ ಹದಿನಾರು ಲಕ್ಷ ಎರಡು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ ಕಟ್ಟಿದ್ದೀವಿ.
ಹದಿನಾರು ಲಕ್ಷ. ಓಕೆ, ಆಯ್ತು, ಹೇಳೋಣ.
ಇಷ್ಟೆಲ್ಲವನ್ನೂ ಸಕ್ಕರೆ ಕಾರ್ಖಾನೆಯ ಹಿತದೃಷ್ಟಿಯಿಂದ ನಾವೆಲ್ಲ ಮಾಡ್ಕೊಂಡ್ಬಂದಿದ್ದೀವಿ. ಜೊತೆಗೆ ತಮಗೆ ಮಾಹಿತಿ ಇರಲಿ, ನಾನು ಮೂರನೇ ಪೇಜಲ್ಲಿ ನಾಲ್ಕನೇ ಪೇಜಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಒಂದನೇ ತಾರೀಕು ಮೂರನೇ ತಿಂಗಳು ಇಪ್ಪತ್ನಾಲ್ಕರಿಂದ ಕಂಪನಿಯ ಸಂಪೂರ್ಣ ಆಸ್ತಿಯನ್ನು ಸ್ಥಳ ಪರಿಶೀಲನೆ ಮಾಡಿ, ನೌಕರರ ಜೊತೆ ಚರ್ಚೆ ಮಾಡಿ, ಟ್ರಸ್ಟ್ನ ಸಭೆ ಮಾಡಿ, ನಿಯಮಿತವಾಗಿ ಪ್ರತಿ ಇಪ್ಪತ್ತು ದಿನಗಳು ಒಂದು ಬಾರಿ ರೈತ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಅವರಿಂದ ಅಭಿಪ್ರಾಯವನ್ನು ಪಡೆದು ಅವರೆಲ್ಲ ಮಾಹಿತಿಯನ್ನು ನೀಡ್ತಾ ಸಕ್ಕರೆ ಕಾರ್ಖಾನೆಯನ್ನು ಅತ್ಯುತ್ತಮ ಸ್ಥಿತಿಗೆ ತಗೊಂಡು ಹೋಗಲಿಕ್ಕೆ ಸತತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ವೆಜ್.
ಇಷ್ಟೆಲ್ಲದರ ನಡುವೆ ನಮ್ಮಲ್ಲಿ ಏನು ಇತ್ತೀಚಿನ ದಿನಗಳಲ್ಲಿ ಕಬ್ಬು ಕಟಾವು ಸಂಬಂಧಪಟ್ಟಂತೆ ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಮುಂಗಡ ಹಣ ಪಡೆದಿರ್ತಕ್ಕಂಥ ಕಾರ್ಮಿಕರು ಯಾವುದೇ ರೀತಿಯ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ, ಹಣ ಬಹುಶಃ ವ್ಯವಸ್ಥಿತವಾಗಿ ಉಪಯೋಗ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿಯನ್ನ ಕೆಲವು ಊಹಾಪೋಹಗಳು ಮಾಡ್ತಾ ಇದ್ದಾರೆ. ದಯಮಾಡಿ ಅವರಿಗೆ ನಾವು ಈಗಾಗಲೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಟ್ಟಂತ ಹಣಕ್ಕೆ ಭದ್ರತೆಯನ್ನು ತಗೊಂಡು ಈಗಾಗಲೇ ನಾವು ಕೋರ್ಟ್ ಮೂಲಕ ದಾವೆ ಹೂಡಿ ಅದರ ರಿಕವರಿ ಮುಂದಾಗಿದ್ದೀವಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆ ಎಲ್ಲಾ ಕೋರ್ಟ್ ಮಾಹಿತಿನೂ ಕೂಡ ತಮಗೆ ಕೊಟ್ಟಿದ್ದೀವಿ. ನಾಲ್ಕು ಪೇಜ್ ಇದೆ. ಇದ್ರ ಜೊತೆಗೆ ಆ ಕೋರ್ಟ್ ಮಾಹಿತಿ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಹದಿನಾರು ಲಕ್ಷದ ಒಂಬೈನೂರ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ನಮ್ಮ ಬಾಕಿ ಉಳ್ಕೊಂಡೈತೆ. ಉಳಿದಂತೆ ನಾವು ಕೊಟ್ಟಿದ್ದು ಅರವತ್ತು ಲಕ್ಷ. ಅರವತ್ತು ಲಕ್ಷದಲ್ಲಿ ನಾವು ದುಡಿಮೆ ತಗೊಂಡಿದ್ದೀವಿ ಅವರಿಂದ. ಮತ್ತೆ ಅದೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಎಪ್ಪತ್ತೈದು ಸಾವಿರ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ ಮೂವತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿನ ಅವರಿಂದ ನಾವು ದುಡಿಮೆ ಮೂಲಕ ವಾಪಸ್ ತಗೊಂಡಿದ್ದೀವಿ. ಉಳಿದಂತೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ಥಳೀಯರಿಗೆ ಬಳ್ಳಾರಿ ಆಳುಗಳಿಗೆ ಒಂದು ಕೋಟಿ ಮೂವತ್ತಾರು ಸಾವಿರ ಐವತ್ತು ಲಕ್ಷ ಕೊಟ್ಟಿದ್ದಂಥದ್ದನ್ನ ಐವತ್ತ ಏಳು ಲಕ್ಷ ನಲವತ್ತೆಂಟು ಸಾವಿರದ ನಾನೂರ ಹದಿನೇಳು ಮಾತ್ರ ಉಳ್ಕೊಂಡಿದೆ. ಉಳಿದಂತೆ ನಾವು ಅವರಿಂದ ದುಡಿಮೆ ತಗೊಂಡಿದ್ದೀವಿ. ಸ್ಥಳೀಯರಿಗೆ ಅರವತ್ನಾಲ್ಕು ಲಕ್ಷ ಕೊಟ್ಟಿದ್ದು ಮೂವತ್ತೊಂದು ಲಕ್ಷದ ಐವತ್ತು ಸಾವಿರದ ಇಪ್ ಐನೂರ ಇಪ್ಪತ್ತೈದು ರೂಪಾಯಿ ಮಾತ್ರ ಬಾಕಿ ಉಳಿದಿದೆ. ತಮಗೆಲ್ಲರಿಗೂ ವಿನಮ್ರವಾಗಿ ಒಂದು ಮನವಿನ ಮಾಡಲಿಕ್ಕೆ ಬಯಸ್ತೇನೆ. ನಾವು ಕೊಟ್ಟಿರ್ತಕ್ಕಂಥ ಮೈಸೂರು ಸಕ್ಕರೆ ಕಾರ್ಖಾನೆಯ ಪ್ರತಿಯೊಂದು ರೂಪಾಯಿಗೂ ಕೂಡ ಕಬ್ಬು ಕಟಾವು ಮಾಡ್ತಕ್ಕಂಥ ಮೇಸ್ತ್ರಿಗಳಿಂದ ಭದ್ರತೆ ಪಡೆದಿದ್ದೇವೆ. ಒಂದು ರೂಪಾಯಿ ಕೂಡ ದುರುಪಯೋಗ ಆಗದೆ ಇರೋ ರೀತಿಯಲ್ಲಿ ಅವರು ಈ ಬಾರಿ ಕಟಾವು ಮಾಡ್ತಾ ಇದ್ದಾರೆ. ಒಂದು ವೇಳೆ ಕಟಾವು ಮಾಡಲಿಲ್ಲ ಅಂದ್ರೆ ಅಕ್ಟೋಬರ್ ನಂತರ ಕಾನೂನು ಕ್ರಮ ತಗೊಂಡು ಕಾನೂನಿನ ವ್ಯಾಪ್ತಿನಲ್ಲಿ ನಾವು ಅವರಿಂದ ರಿಕವರಿ ಮಾಡಲಿಕ್ಕೆ ಅಗತ್ಯ ಭದ್ರತೆಗಳನ್ನ ಮತ್ತೆ ಜಾಮೀನ್ದಾರನು ಕೂಡ ಪಡ್ಕೊಂಡಿದ್ದೀವಿ ಲೋಕಲಲ್ಲಿ. ಅವರು ನಮ್ಮ ಮಂಡ್ಯದ ಕೋರ್ಟಲ್ಲೇ ಪ್ರಕರಣವನ್ನು ಎದುರಿಸಬೇಕಾಗ್ತದೆ, ನಾವೇನಲ್ಲಿ ಹೋಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಅಕ್ಟೋಬರ್ ಕೊನೆಯ ಭಾಗ ತನಕ ಅವರು ಏನಾದ್ರೂ ಅಪ್ಪಿ ತಪ್ಪಿ ನಾವು ಕಟಾವು ಬರ್ದಲೆ ಹಣವನ್ನೂ ಕೊಡದಲೆ ಇರ್ತಕ್ಕಂಥ ಪರಿಸ್ಥಿತಿ ಬಂದ್ರೆ ನಾವು ನವೆಂಬರಿಂದಲೇ ಅವ್ರು ರಿಕವರಿ ಮಾಡ್ತಕ್ಕಂಥ ಎಲ್ಲ ಕ್ರಮನೂ ತಗೊಳ್ತೀವಿ. ಹಾಗಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ಹಣವನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಅವ್ರಿಗೆ ಉಚಿತವಾಗೋ ಅಥವಾ ತಗೊಂಡು ಹೋಗ್ಬಿಡ್ಲಿ ಅಂತಲೋ ಕೊಡೋ ಪ್ರಶ್ನೆ ಇಲ್ಲ, ಕೊಡೋ ಸಾಧ್ಯತೆಯೂ ಇಲ್ಲ. ಅವರಿಂದ ರಿಕವರಿನ ಶ್ರಮದಾನದ ಮೂಲಕ ಕಟಾವು ಮಾಡ್ಕೊಳ್ಳಾರು ಪಡಿತೀವಿ, ಇಲ್ಲ ಅಂತಂದ್ರೆ ಅವರಿಂದ ಹಣ ವಸೂಲು ಮಾಡೋಕ್ಕೆ ಬದ್ಧರಾಗಿದ್ದೀವಿ. ತದನಂತರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಕಬ್ಬನ್ನ ನಾವು ನುರಿಸ್ತಾ ಇದ್ದೀವಿ. ಈಗ ಸರಾಸರಿ ಹದಿನೆಂಟು ದಿನ ಎರಡನೇ ತಾರೀಕಿಂದ ಪ್ರಾರಂಭ ಆದಂಥ ಕಾರ್ಖಾನೆ ಮಧ್ಯ ಟ್ರಾನ್ಸ್ಫಾರ್ಮರ್ ಬರ್ನ್ ಆಗಿ ಒಂದೂವರೆಯಿಂದ ಎರಡು ದಿನ ನಿಂತಿತ್ತು. ಒಂದು ವೇಳೆ ಭಾನುವಾರ ಏನೋ ಅಲ್ಲದೆ ಹೋಗಿದ್ರೆ ಕಡಾಖಂಡಿತವಾಗಿ ಇಪ್ಪತ್ನಾಲ್ಕು ಗಂಟೆ ಅಥವಾ ಮೂವತ್ತಾರು ಗಂಟೆ ಮಾತ್ರ ನಿಲ್ಲಂಗಾಯ್ತಿತ್ತು. ಆ ಭಾನುವಾರ ಆಗ್ಲಾಗೆ ಸೋಮವಾರ ರಿಪೇರ್ ಆಗಿ ಮಂಗಳವಾರ ಬೆಳಿಗ್ಗೆನೆ ಕ್ರಷಿಂಗ್ ಸ್ಟಾರ್ಟ್ ಆಗಿದೆ. ಇದನ್ನ ಹೊರತುಪಡಿಸಿದ್ರೆ ನಮ್ಮ ಕಾರ್ಖಾನೆ ಕ್ಲೀನಿಂಗು ಸಣ್ಣ ಪುಟ್ಟ ವಿಚಾರ ಅರ್ಧ ಗಂಟೆ ಒಂದು ಗಂಟೆ ಬಿಟ್ರೆ ಎಲ್ಲೂ ಸ್ಥಗಿತಗೊಂಡಿಲ್ಲ. ಯಶಸ್ವಿಯಾಗಿ ನಾವು ಸಕ್ಕರೆ ಕಾರ್ಖಾನೆಯನ್ನ ನಿಮ್ಮೆಲ್ಲರ ಆರೈಕೆಯಿಂದ ಖಚಿತವಾಗಿ ನಾವು ನಡೆಸ್ತಾ ಇದ್ದೀವಿ. ಈಗಾಗಲೇ ಮೂವತ್ತು ಸಾವಿರ ಟನ್ ಕಬ್ಬನ್ನ ನಾವು ನುರಿಸಿದ್ದೀವಿ. ಅದರಲ್ಲಿ ಸುಮಾರು ಮೊನ್ನೆ ಇದ್ದಿದ್ದಕ್ಕೆ ಹನ್ನೆರಡು ಹನ್ನೊಂದು ಸಾವಿರ ಕ್ವಿಂಟಾಲ್ ಸಕ್ಕರೆನೂ ಕೂಡ ಉತ್ಪಾದನೆ ಮಾಡಿದ್ದೀವಿ. ಅದ್ರ ಜೊತೆಲಿ ಸಾವಿರದ ಅರವತ್ತು ಟನ್ ಮೊಲಾಸಿಸ್ನು ಉತ್ಪಾದನೆ ಮಾಡಿದ್ದೀವಿ. ಬಹಳ ಇತಿಹಾಸ ಪೂರ್ವಕವಾದ ಒಂದು ಕೆಲಸವನ್ನು ನಿಮ್ಮ ಆರೈಕೆಯಿಂದ ಮಾಡಿದ್ದೀವಿ. ಪ್ರಪ್ರಥಮ ಬಾರಿಗೆ ಕೋಜನ್ ಪ್ರಾರಂಭ ಆದ ನಂತರ ಒಂದು ಲಕ್ಷ ಯೂನಿಟ್ ಅನ್ನ ಚೆಸ್ಕಾಂ ಚಾಮುಂಡೇಶ್ವರಿ ವಿದ್ಯುತ್ ನಿಗಮ ಕಂಪನಿಗೆ ನಾವು ಎಕ್ಸ್ಪೋರ್ಟ್ ಮಾಡಿದ್ವಿ. ಇದು ಸಕ್ಕರೆ ಕಾರ್ಖಾನೆಗೆ ಕೋಜನ್ ಅಡಾಪ್ಟ್ ಆದತ್ತಾವಿಂದ ಯಾವಾಗಲೂ ಕೂಡ ಆಗಿರದೇ ಇದ್ದಂತಹ ಕಾರ್ಯಕ್ರಮ. ಒಂದು ಲಕ್ಷ ಯೂನಿಟ್ ಅನ್ನ ನಾವು ಈಗಾಗಲೇ ಎಕ್ಸ್ಪೋರ್ಟ್ ಕೂಡ ಮಾಡಿದ್ದೀವಿ.
ಇಲ್ಲ, ಇಲ್ಲಿ ಹತ್ತು ಲಕ್ಷ ಇದೆ, ಒಂದು ಲಕ್ಷ ಹೇಳ್ತಾ ಇದ್ದೀರಿ. ಒಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಆರುನೂರು ಇದೆ.
ಒಂದು ಲಕ್ಷ ಇಲ್ಲ ಇಲ್ಲ ಒಂದು ಸಲ ಜಾಸ್ತಿ ಆಗಿ.